ಕುಡಿಯುವ ನೀರಿನ ಸಮಸ್ಯೆ ಅರಿತು ಎಚ್ಚೆತ್ತುಕೊಂಡ ಹಿಡ್ಕಲ್ ಪಿಡಿಒ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಹಿಡ್ಕಲ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಸೂರನವ್ರ ತೋಟದ ಚನ್ನದಾಸರ ಕಾಲೋನಿಯಲ್ಲಿ ಸರ್ಕಾರದ ಸೌಲಭ್ಯಗಳು ಹತ್ತು ವರ್ಷಗಳಿಂದ ವಂಚಿತಗೊಂಡಿರುವುದು ಸಾರ್ವಜನಿಕರ ಆರೋಪವಾಗಿತ್ತು. ನಂತರ ಐದು ವಾರ್ಡಿನ ಸದಸ್ಯರೊಬ್ಬರು ಕುಡಿಯುವ ನೀರಿಗಾಗಿ ಕೊಳವೆ ಬಾವಿ ತೆಗೆಯಲಾಗಿತ್ತು. ಸಾರ್ವಜನಿಕರಿಗೆ ಸದಸ್ಯರು ಕುಡಿಯುವ ನೀರು ಕೊಡುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿಕೊಂಡಿದ್ದರು. ರಾಯಬಾಗ್ ತಾಲೂಕು ಅಧಿಕಾರಿ ಇಒ ಅರುಣ್ ಮಾಚಕ್ನೂರ್ ಹಾಗೂ ಹಿಡ್ಕಲ್ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಹದೇವ್ ಕುಂಬಾರ್ ಅವರು ಸ್ಥಳೀಯರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಭೀಮಪ್ಪ ಪಾರ್ಥನಹಳ್ಳಿ, ಸಚಿನ್ ಗಂಟೆ, ರಾಘು ಶಿಂಪಿ, ಆಲ್ಗೊಂಡ ಸೂರನವ್ರ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಗಣ್ಯ ವ್ಯಕ್ತಿಗಳು, ಸ್ಥಳೀಯರು ಭಾಗವಹಿಸಿದ್ರು. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದೆಂದು ಪೊಲೀಸ್ ಸಿಬ್ಬಂದಿ ಸಹ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕಿನವರ್, ಹಾರೂಗೇರಿ.
ಮಾನ್ಯ ಕಾರ್ಯಾಧಿಕಾರಿ ಜೊತೆ ನಾವು ಬರ್ತೀವಿ ಅಂತ ಹೇಳಿದಾಗ ಬಂದು ಸ್ಥಳ ಪರಿಶೀಲನೆ ಮಾಡಿದಾಗ ಮುಖ್ಯವಾಗಿ ಏನೈತಿ, ಆ, ಎಲ್ಲವೂ ಒಂದೇ ಸಮಾಜದವ್ರು ಅದ್ರಿ. ನಾವಿಲ್ಲಿ ಬಂದಾಗ ನಿಮ್ಮ ಮನವಿನೂ ನಾವು ಸ್ವೀಕಾರ ಮಾಡ್ಕೊಂಡು ಅಲ್ಲಿ ಸಮಸ್ಯೆ ಆದ ಯಾರು ಮಾಡಿದ್ರು ಅವ್ರ ಮನವಿನೂ ಗ್ರಾಮ ಪಂಚಾಯತ್ ಸದಸ್ಯರು ನಾವು ವಿಚಾರ ಮಾಡಿವು. ಈಗ ಏನೈತ್ರಿ, ಎಂಟು ಪಾಯಿಂಟ್ ಹೇಳ್ತೀನಿ ಕರೆ, ಅಲ್ಲಿಂದ ನೀರು ಕನೆಕ್ಷನ್ ಇಲ್ಲಿ ಜಲಕುಂಬ ಕುಡಿದು ಫೈನಲ್ ಆಗೈತ್ರಿ. ಫಸ್ಟ್ ಹೇಳ್ತಾನೆ, ನೀರು ಸಮಸ್ಯೆ ಮೂಲ ಇತ್ತು, ಅದು ಬಗೆಹರಿಸ್ತು. ಆಮೇಲೆ ಇದನಕ ಇನ್ನು ಎರಡು ದಿನದಾಗ ಪೈಪ್ ಲೈನ್ ಕ್ಲಿಯರ್ ಮಾಡ್ತಾರೆ. ನಮ್ಗೆ ಅರವಳ ಅರವಡ್ ಪಂಚರ ಏನೈತಿ ಅವ್ರಿಗೆ ಹೇಳೈತ್ರಿ. ಈಗ ನಾವು ನೇಮಪರ್ಗಾಗಿ ಅಡ್ವಾನ್ಸ್ ಕೆಲಸ ಮಾಡಿ ನೇಮಪರ್ಗ ಮುಂದೆ ಚೇಂಜ್ ಆಗಿ ನಾವು ಕಾಂಟ್ಯಾಕ್ಟ್ ಪೇ ಮಾಡ್ತೀವಿ. ಅದ ನಂತರ ಏನೈತಿ, ಇಲ್ಲೊಂದು ಬೋರ್ ಒಂದು ಸ್ಯಾಂಕ್ಷನ್ ಮಾಡ್ತೀವಿ, ಬೋರ್ ನೆಕ್ಸ್ಟ್ ಫಿಫ್ಟೀನ್ ಫೈನಾನ್ಸ್ದಾಗ. ಅದೇ ರೀತಿ ಜೆ ಜೆ ಎಮ್ ಎರಡನೇ ಹಂತದಾಗ ಐತಿ ಸರ್ ಅನುಷ್ಠಾನ. ಈಗ ಜೆ ಜೆ ಎಮ್ ಏನೈತಿ ಎರಡನೇ ಹಂತದ ಅನುಷ್ಠಾನ ಪ್ರತಿಯೊಂದು ಮನೆಗೆ ನೀರು ಕನೆಕ್ಷನ್ ಆಯ್ತು. ಆಮೇಲೆ ಮುಖ್ಯವಾಗಿ ಏನೈತಿ, ಹಾದಿ ಸಮಸ್ಯೆ ಪಟ್ಟಂಗ ಏನೈತಿ ಅದು ಈಗಾಗಲೇ ಸರ್ವೆ ಬರ್ತವೆ, ಆ ರಿಸಾ ನಂಬರ್ ಅವ್ರದ್ದು ಐತಿ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಈ ಹಾದಿ ಅನ್ಕ ಸಮಸ್ಯೆ ಬಗೆಹರತೈತೆ.
ಈಗ ಹಾದಾಡ್ ಹಾದಾಡಕ್ಕೆ ಸರಿ ಐತೆ.
ಹಾದೆಲ್ಲ ಉದ್ಯೋಗ ಯೋಜನೆದಾಗ ಏನು ಸಮಸ್ಯೆ ಐತ್ರಲ್ಲ ಅದು ಬಗೆಹರತೈತೆ, ಅದು ಬಗೆಹರಿಸಿವ್ರು.
ಈ ಕಡೆ ಅಷ್ಟ ಬರ್ತದೆ.
ಒಂದ್ ಏನೈತಿ ಅಲ್ಲಿದ ಕನೆಕ್ಷನ್ ಕೊಡ್ತೀವ್ರಿ. ಆಮೇಲೆ ಎರಡನೇದು ಒಂದು ನೀವೆಲ್ಲಿ ಜಾಗ ತೋರಿಸ್ತಿಲ್ಲ, ಒಂದು ಬೋರ್ ಒಂದು ಜೋಡಿಸ್ಕೊಡ್ತೀವಿ ಬರೋ ಫಿಫ್ಟೀನ್ ಫೈನಾನ್ಸ್ದಾಗ. ಇಲ್ಲ ಜೆ ಜೆ ಎಮ್ದಾಗ ಅವಕಾಶ ಐತೆ, ಜೆ ಜೆ ಎಮ್ದಾಗ ನಿಮ್ಗೆ ಸೆಟ್ ಮಾಡಿಕೊಡ್ತೀವಿ. ಆಮೇಲೆ ಒಂದ್ ಇನ್ನೊಂದು ಬೇಕು ಅಂದ್ರೆ ವೈಯಕ್ತಿಕ ಶೌಚಾಲಯ ಮುಖ್ಯವಾಗಿ ಯಾರು ಕೊಡ್ಕೋತಿರಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಐತ್ರಿ. ನೀವು ರೆಡಿಮೇಡ್ ಟಾಯ್ಲೆಟ್ ಬೇಕಂದ್ರೆ ರೆಡಿಮೇಡ್ ಟಾಯ್ಲೆಟ್ ಗ್ರಾಮ ಪಂಚಾಯತಿ ನಮ್ಮ ಆನಂದ್ ಅದನ್ರಿ, ಆನಂದ್ ಹಿರೇಮಠ ಅವ್ನ ಫೋನ್ ಹಚ್ರಿ. ಇಲ್ಲ ನೀವು ಸ್ವಂತ ಕೊಡ್ಕೊ.